ನಾವು ಎಲೆಕ್ಷನ್ ನಿಲ್ಲಕ್ಕೆ ಬಂದಿಲ್ಲ. ನಮ್ಮ ಸಮಿತಿ ಚುನಾವಣೆಯಲ್ಲಿ ಗೆದ್ದು ಬರುತ್ತೆ. ನಿಮಗೇನನ್ನು ಕಡಿವಾಣ ಹಾಕ್ಬೇಕು ಹಾಕೇ ಹಾಕ್ತೀವಿ. ಇಷ್ಟನ್ನು ನಾನು ನಿಮ್ಗೆ ಹೇಳ್ತಾ, ಅವರು ಬಂದ ಮೇಲೆ ಏನು ಮಾರಮ್ಮನಿಗೆ ಬಂಗಾರ ಬಂದ್ಬಿಡ್ತಂತೆ, ಬೆಳ್ಳಿ ಬಂದ್ಬಿಡ್ತಂತೆ. ಒಂದು ತಿಳ್ಕೊಳ್ಳಿ, ಸಾಗರದ ಸಮಸ್ತ ಜನರೇ, ದೇವಸ್ಥಾನದ ಸದಸ್ಯರೇ, ದೇವಸ್ಥಾನದ ಈಗಿನ ಸದಸ್ಯರು ಯಾವ ಮುಸುಡಿನೂ ನೋಡಿ ದೇವರು ಬಂಗಾರ ಬೆಳ್ಳಿ ಕೊಟ್ಟಿಲ್ಲ. ನಾಳೆ ನಾವು ಬಂದ್ರೆ ನಮ್ಮ ಮುಸುಡಿ ನೋಡಿ ಯಾರು ಕೊಡಲ್ಲ. ಮಾರಮ್ಮ, ಸಾಗರದ ಮಾರಮ್ಮ ಸುಂದರ ವಿಗ್ರಹ ಅದು, ಸುಂದರ ಮಾರಮ್ಮ ಅದು. ಮಾರಮ್ಮನ ಶಕ್ತಿ ಮತ್ತು ಭಕ್ತಿಗೆ ಮೆಚ್ಚಿ ಬಂಗಾರ ಆಭರಣಗಳನ್ನ ನಮ್ಮ ಭಕ್ತರು ಮತ್ತು ಈ ಇಲ್ಲಿನ ವರ್ತಕರು ಕೊಟ್ಟಿದ್ದಾರೆ. ನಾಗೇಂದ್ರಣ್ಣ, ನಿಮ್ಮ ಮುಖ ನೋಡಿ ಕೊಟ್ಟಿಲ್ಲ, ಅದನ್ನು ತಿಳ್ಕೊಳ್ಳಿ. ಆಮೇಲೆ ರುದ್ರಭೂಮಿ ಆಗಿರೋದು ಹಿಂದಿನ ಸಮಿತಿಯವರು, ನಮ್ಮ ಯಾರು ಪಾಪ ಓಮನ್ ಸಿಂಗ್ ಇರ್ಬೋದು, ಲಿಂಗಪ್ಪನವ್ರು ಇರ್ಬೋದು, ನೀಲಪ್ಪನವ್ರು ಇರ್ಬೋದು, ದ್ಯಾವಪ್ಪನವರು, ನಾಗಪ್ಪನವರು, ಅವರಿಗೆಲ್ಲ ವಿದ್ಯೆ ಸ್ವಲ್ಪ ಕಡಿಮೆ ಇತ್ತು. ಆದ್ರೆ ಅವ್ರು ಯಾರು ಮನೆ ಹಾಳು ಮಾಡೋ ಕೆಲಸ ಮಾಡಿಲ್ಲ. ಅವ್ರಿಗೆ ಸ್ವಲ್ಪ ಅವರು ಈ ಊರಲ್ಲಿ ನಮ್ಮ ಮಾನ ಮರ್ಯಾದೆ ಹೋಗೋದು ಬೇಡಪ್ಪ ಅಂತ ಅವ್ರೇನ್ ಮಾಡಿದ್ರು, ಕಾಲ ಕಾಲಕ್ಕೆ ಲೆಕ್ಕ ಕೊಟ್ಟರು, ಜಾತ್ರೆ ಕೊಟ್ಟರು, ಬಿಟ್ಟು ಹೋದ್ರು. ನೀವು ಹೋರಾಟ ಮಾಡ್ಕೊಂಡೇ ಬಂದವರಲ್ಲ, ಲೆಕ್ಕ ಕೊಟ್ಟಿಲ್ಲ ಲೆಕ್ಕ ಕೊಟ್ಟಿಲ್ಲ ಅಂತೇಳಿ 13 ವರ್ಷದಿಂದ ಮೊಳೆ ಹೊಡ್ಕೊಂಡು ಕುಂತಿದ್ದೀರಲ್ಲ, ಅಲ್ಲಿ ತುಂಬಾ ಹೋರಾಟಗಾರರು ಇದಾರಲ್ಲ, ನಿಮಗೇನು ಮಾನ ಮರ್ಯಾದಿಲ್ವಾ? ಇನ್ನು ಹೇಳ್ತಾರಂತೆ, ಇಲ್ಲಿ ರಸ್ತೆಯಲ್ಲಿ ಮಾತಾಡಿದವರು, ಅಲ್ಲ ನಾವ್ ಯಾರ ಕೈಲಾದ್ರು ಕೊಟ್ಟೋಗಕ್ಕೆ ಬರುತ್ತೆ ಅಧಿಕಾರ. ಅಲ್ಲ ನಾಗೇನಣ್ಣ ಗಿರಿ ಬಿಟ್ರೆ ನಾವೇ ನಿಮ್ದು ಚಂದ ಬಿಲ್ಡಿಂಗ್ ನಮ್ಗೆ ವಹಿಸ್ಕೊಡಿ ಅಂತ ಕೇಳಿಲ್ಲ, ನಾಗೇನನ ಆಸ್ತಿ ಯಾವ್ದು ಕೇಳಿಲ್ಲ, ಅಥವಾ ನಿಮ್ಮ ಸಮಿತಿಯವರು ಯಾರ ಅಪ್ಪನ ಮನೆ ಆಸ್ತಿ ನಾವು ಕೇಳ್ತಾ ಇಲ್ಲ. ಇದು ಊರಿನ ಆಸ್ತಿ, ಮಾರಿಕಾಂಬ ದೇವಿಯ ಆಸ್ತಿ. ಅದು ಕೇಳಿದ್ರೆ ನೀವು ಹಿಂಗ್ ಮಾತಾಡಿದ್ರೆ ಹೆಂಗೆ ನಾಗೇನಣ್ಣ? ನಿಮ್ಮ ಆಸ್ತಿ ಬಂದು ಕೇಳಿದಾಗ ಹೇಳ್ರಪ್ಪ, ಇದು ನಮ್ಮ ಅಪ್ಪ ಮಾಡಿದ್ದು, ನಾವು ಕೊಡಕ್ ಬರಲ್ಲ ಅಂದ್ರೆ ನಾವು ಕೇಳಕ್ ಬರಲ್ಲ. ಇದು ನೀವು ಯಾರ ಕೈಲಿ ಕೊಟ್ಟಾಗೋದು? ಇಷ್ಟೊಂದು ದುಡ್ಡು ಮಾಡ್ಬಿಟ್ಟಿದೀವಿ ನಾವು, ಯಾರು ನೀವು ಮಾಡಿದ್ದ? ನಿಮ್ಗೆ ಹಿಂದ್ ಮಾಡಿದವ್ರು ಇದಾರಲ್ಲ. ನೀವೇನ್ ಮಾಡಿದ್ರಿ ಗೊತ್ತಾ? ಲೇಔಟ್ ಅಲ್ಲಿ ರಸ್ತೆ ಮಾಡಕ್ ಹೋಗಿದ್ರಿ ಗೊತ್ತಾ? ನಾವು ತಡೆದಿರೋದು ಹಿತರಕ್ಷಣಾ ಸಮಿತಿಯವರು, ನಾವು ತಡೆದಿರೋದು ಹಿಂದ್ಗಡೆ ಜಾಗದವ್ರ ಹತ್ರ ಡೀಲ್, ರಸ್ತೆ ಮಾಡ್ಸ್ಕೊಂಡ್ಬಿಡು, ನಿನಗೆ ನಾನು ಇಷ್ಟು ಮಾಡ್ತೀನಿ ಅಂತ. ನಿಮ್ಮ ಬಂಡವಾಳ ಹರಿದು ಹಾಕೋದಿದೆ, ಹಾಕ್ತೀವಿ, ಚುನಾವಣಾ ಪ್ರಚಾರದಲ್ಲಿ ಮಾಡ್ತೀವಿ. ಇನ್ನೊಂದು ಮುಖ್ಯವಾದ ಅಂಶ, ಎಲ್ಲರೂ ಇದನ್ನು ಪ್ರಸಾರ ಪಡಿಸ್ಬೇಕು. 481 ಜನ ಸದಸ್ಯರು ಇದ್ದಾರೆ ಈಗ. ಅದರಲ್ಲಿ 80 ಜನ ಸುಮಾರು ಸತ್ತೋಗಿದ್ದಾರೆ. 400 ಜನ ಎಲಿಜಿಬಿಲಿಟಿ ವೋಟರ್ಸ್ ಇದ್ದಾರೆ. 3 ತಂಡ ನಿಂತಿದೆ. ಏನ್ ಲೆಕ್ಕಾಚಾರ, ಅಲ್ಲಿ ರಿಯಲ್ ಎಸ್ಟೇಟ್ ಮಾಡೋರಿದ್ದಾರೆ, ಬಡ್ಡಿ ವ್ಯವಹಾರ ಮಾಡೋರಿದ್ದಾರೆ. ಅವ್ರ ಲೆಕ್ಕಾಚಾರ ಒಂದು 100 ಓಟ್ ಖರೀದಿ ಮಾಡಿಬಿಟ್ರೆ ನಮ್ಮ ಟೀಮ್ ಗೆದ್ಬಿಡುತ್ತೆ, ನಾವು ಲೈಫ್ ಲಾಂಗ್ ಇಲ್ಲೇ ಸೆಟ್ಲ್ ಆಗ್ಬಹುದು. 100 ಓಟಿಗೆ ಏನಂತ ಐಡಿಯಾ ಗೊತ್ತೇ ಇವ್ರದ್ದು? ನಮ್ಮ ಪೊಲೀಸ್ ಇಂಟೆಲಿಜೆನ್ಸ್ ಅವರು ಸ್ವಲ್ಪ ತಿಳ್ಕೊಳ್ಳಿ. 100 ಓಟಿಗೆ ಇವ್ರದ್ದು ಲೆಕ್ಕಾಚಾರ, ಒಂದು ಓಟಿಗೆ ಇಷ್ಟು ದುಡ್ಡು ಕೊಟ್ಬಿಡದಂತೆ, 1000, 2000, 3000, 5000.
ಗೆದ್ದು ಬಿಡದಂತ ಇವ್ರು. ಆಮೇಲೆ ಮತ್ತೆ ಇದೇ ನಾಗೇಂದ್ರ ಅಧ್ಯಕ್ಷ, ಇದೇ ಗಿರಿಬೆಟ್ಟ ಸೆಕ್ರೆಟರಿ ಪ್ಲಾನ್ ಮಾಡಿದ್ದಾರೆ. ಆ ರೀತಿ ದುಡ್ಡು ಕೊಟ್ರೆ ಎಲ್ಲಿಂದ ದುಡ್ಡು ತಂದು ಕೊಡ್ತಾರೆ? ಮಾರಮ್ಮನ್ ಹುಂಡಿ ದುಡ್ಡು, ಮಾರಮ್ಮನ್ ದುಡ್ಡು ತಕೊಂಡು ನೀವು ತಗೊಳ್ತೀರಾ? ನೀವು ತಗೊಂಡು ಓಟ್ ಹಾಕ್ಲಿಕ್ಕೆ ಆಗತ್ತಾ? ರಕ್ತ ಕಾರಲ್ವೇನ್ರಿ? ರಕ್ತ ಕಾರ್ತೀವಿ, ದುಡ್ಡು ನಾ ತಗೊಂಡ್ರು ಕಾರ್ತೀವಿ, ರಕ್ತ ಕಾರ್ ಸಾಯ್ತೀವಿ, ದುಡ್ಡು ಇಸ್ಕೊಂಡ್ರು ರಕ್ತ ತಗೊಂಡು ಕಾರ್ ಸಾಯ್ತಾರೆ. ಹಾಗಾಗಿ ಅಂತ ಪ್ರಯತ್ನ ಎಲ್ಲ ಮಾಡಕ್ ಹೋಗ್ಬೇಡ್ರಿ ಭಟ್ರೆ. ಅದಕ್ಕೆಲ್ಲ ನಾವು ಸೂಕ್ತವಾದ ಉತ್ತರ ಕೊಡ್ತೀವಿ. ನಿಮ್ಗೆ ಅಷ್ಟು ಧೈರ್ಯದ ಚುನಾವಣೆಗೆ ಬರ್ರಿ, ನೀವೇ ಗೆದ್ದರೆ ನಿಮ್ಮನ್ನ ಆಯ್ಕೆ ಮಾಡಿದ್ರೆ ನಾವು ನಿಮ್ ಜೊತೆ ಬಂದು ಕೈ ಜೋಡಿಸ್ತೀವಿ. ನಮ್ಗೆ ಯಾವ ನಿಮ್ ಬ್ಯಾಡ್ಜು ಬೇಡ, ನಮ್ಮ ಮಾರಮ್ಮ ನಮಸ್ಕಾರ ಮಾಡ್ಕೊಂಬಂದು ನಮ್ಮ ಕೆಲಸ ಮಾಡ್ತೀವಿ, ಊರ್ ಜಾತ್ರೆ ಯಶಸ್ವಿ ಮಾಡ್ತೀವಿ. ಹೋರಾಟ ಸಮಿತಿಗೆ ಕೋರ್ಟಿಗೆ ಹೋಗ್ಲಿಕ್ಕೆ ನಮ್ಗೆ ದುಡ್ಡಿಲ್ಲ, ನೀವೆಲ್ಲ ನಮಗೆ ಇವತ್ತು ಭಿಕ್ಷೆ ಕೊಡೋದ್ರ ಮೂಲಕ ಸಹಕಾರ ಮಾಡಿದಿರಿ. ನಿಮ್ಮೆಲ್ಲರಿಗೂ ನಾವು ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ, ನಮ್ಮ ಹೋರಾಟಕ್ಕೆ ನೀವೆಲ್ಲರೂ ಪ್ರತಿನಿತ್ಯ ಸಹಕಾರ ಮಾಡಿದಿರಿ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾವು ಧನ್ಯವಾದ ಅರ್ಪಿಸ್ತಾ, ನಿಮ್ಮ ಸಹಕಾರ ಹೀಗೆ ಇರಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ, ನೀವು ಎಲ್ಲಿಗೆ ಹೋಗಿ, ಹೈಕೋರ್ಟಿಗಾರ ಹೋಗಿ, ಸುಪ್ರೀಂ ಕೋರ್ಟ್ಗಾರ ಹೋಗಿ, ಉಚಿತವಾಗಿ ನಾನು ಕೇಸ್ ನಡ್ಸ್ಕೊಡ್ತೀನಿ, ಉಚಿತವಾಗಿ, ದುಡ್ಡು ತಗೊಳ್ಳಲ್ಲ. ಮಾರಮ್ಮನ ಹುಂಡಿದು ದುಡ್ಡು ತಗೊಂಡಿಲ್ಲ, ನಮ್ಮ ಸದಸ್ಯನ ದುಡ್ಡು ತಗೊಂಡಿಲ್ಲ, ಖರ್ಚು ವೆಚ್ಚ ಕೊಡಿ, ನಾವೇ ಹಾಕೊಂಡು ಮಾಡ್ತೀವಿ. ಇಷ್ಟನ್ನು ಹೇಳ್ತಾ ನಮ್ಮ ಸಂಚಾಲಕರು MD Anand ಅವರು.
ಶ್ರೀ ಮಾರಿಕಾಂಬ ದೇವಿಯ ಭಕ್ತರೇ, ಇಲ್ಲಿ ಸೇರಿರ್ತಕ್ಕಂಥ ಸಹಪಾಠಿಗಳೇ, ಸುಮಾರು 13 ವರ್ಷಗಳಿಂದ 13 ವರ್ಷದ ಹೋರಾಟಕ್ಕೆ ಈ ದಿನ ಒಂದು ನ್ಯಾಯಾಲಯಕ್ಕೆ ಸ್ಟೇ ಹೋಗ್ತಾರೆ ಅಂದ್ರೆ ಅದು ಚುನಾವಣಾ ಸಂದರ್ಭದಲ್ಲಿ, ಚುನಾವಣೆಯ ಪ್ರಕ್ರಿಯೆ ಪ್ರಾರಂಭವಾದ ಸಂದರ್ಭದಲ್ಲಿ ಗಣನಾಯಾಲಯ ಹೇಳುತ್ತೆ, ಚುನಾವಣೆಯ ಪ್ರಾರಂಭದಿಂದ ಚುನಾವಣೆಯ ಮುಕ್ತಾಯದವರೆಗೂ ಯಾವುದೇ ರೀತಿಯ ನ್ಯಾಯಾಲಯದ ಆದೇಶವನ್ನು ಮಾಡಕ್ ಬರೋದಿಲ್ಲ ಅಂತೇಳಿ. ಅಂತ ಸಂದರ್ಭದಲ್ಲೂ ಕೂಡ ಕೇವಿಟ್ ಹಾಕಿರ್ತಕ್ಕಂಥದ್ದು, ಯಾರು ನ್ಯಾಯಾಲಯಕ್ಕೆ ಹೋಗ್ಬಾರ್ದು ಅಂತ ಕೇವಿಟ್ ಹಾಕಿರ್ತಕ್ಕಂಥದ್ದು, ಅದನ್ನು ಕೂಡ ಮರೆ ಮಾಚಿ ಒಂದು ಸಮುದಾಯದಿಂದ ಲಕ್ಷಾಂತರ ರೂಪಾಯಿಗಟ್ಟಲೆ ಆ ಸಮುದಾಯ ಕೊಟ್ಟು ಒಂದು ಸ್ಟೇ ತಂದಿರತಕ್ಕಂಥದ್ದು ವಿಪರ್ಯಾಸ. ಅಲ್ಲಿ ಒಂದೇ ಒಂದು ಮಾಹಿತಿ ಕೊರತೆ ಇತ್ತು. ಈ ಒಂದು ಕೇವಿಟು ಮತ್ತೆ ಇವರು ಸ್ಟೇ ಹೋಗಿರ್ತಕ್ಕಂಥವ್ರು ಚುನಾವಣೆ ಪ್ರಕ್ರಿಯೆಯಲ್ಲಿ ಇದೆ, ಪ್ರಕ್ರಿಯೆ ಪ್ರಾರಂಭಗೊಂಡಿದೆ ಅಂತ ಏನಾದ್ರು ಇದ್ದಿದ್ರೆ ಇವತ್ತು ಎಲೆಕ್ಷನ್ ಆಗ್ತಿತ್ತು. ಅದನ್ನು ಕೂಡ ಇವರು ಹಾಕ್ತಿಲ್ಲ, ಹೇಳಿಲ್ಲ. ಕಾರಣ ಇಷ್ಟೇ, ಇವರು ಮುಂದುವರಿಬೇಕು. ದೊಡ್ಡ ಮೊತ್ತದ ಹಣವನ್ನು ಲಪಾಯಿಸಿದ್ದಾರೆ, ದೇವಸ್ಥಾನದ ದೊಡ್ಡ ಮೊತ್ತದ ಹಣವನ್ನು ಲಪಾಯಿಸಿದ್ದಾರೆ. ಇವರೇ ಮತ್ತೆ ಅಧಿಕಾರದಲ್ಲಿ ಬರಲಿಕ್ಕೆ ಜನರ ಹತ್ರ ಭಿಕ್ಷೆ ಬೇಡಿದ ಅಧಿಕಾರ ಕೇಳ್ತಾ ಇದ್ದಾರೆ.
ನಾಚಿಕೆ ಆಗ್ಬೇಕು ನಿಮ್ಮ ಮೂಗಿಗೆ, ಮೂಗಕ್ಕೆ, ಮುಖಕ್ಕೆ. ಥು, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಮತ್ತು ಹೋಗಿ ಕೈ ಚಾಚಿ ಕಾಲು ಬೇಡಿ ಕೇಳ್ತಾ ಇದ್ದೀರಲ್ಲ, ನಮಗೆ ಆಯ್ಕೆ ಮಾಡಿಕೊಡಿ ಅಂತೇಳಿ. ಯಾವ ಉದ್ದೇಶಕ್ಕೆ? ಸುಮಾರು 13 ವರ್ಷದಲ್ಲಿ 4ರಿಂದ 5 ಬಾರಿ ದೇವಸ್ಥಾನದ ಎದುರುಗಡೆ ನ್ಯಾಯಾಲಯದ ನೋಟಿಸ್ ಅಂಟಿಸಿದೀಯಾ? ವಾರ್ಷಿಕ.